BJP ನಾಯಕರು ರಿಯಲ್ ಎಸ್ಟೇಟ್ ದಂಧೆ ಮಾಡೋದು ಬಿಡ್ರಿ, ಸಾರ್ವಜನಿಕರ ಆಸ್ತಿ ಸಾರ್ವಜನಿಕರ ಅನುಕೂಲಕ್ಕೆ ಅದನ್ನ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ. 40% ತಾವು ಭ್ರಷ್ಟಾಚಾರ ಮಾಡಿ ಇಡೀ ರಾಜ್ಯವನ್ನ ಲೂಟಿ ಮಾಡಿದಂಥ BJPಗರು ಕೇಂದ್ರದಲ್ಲಿ ಲೂಟಿ ಮಾಡ್ರಿ, ಇನ್ನ ನಿಮ್ಮ ಹೊಟ್ಟೆ ತುಂಬಿಲ್ಲ.
ಕರ್ನಾಟಕ ಬ್ಯಾಂಕ್ ಮುಗೀತು, LIC ಮುಗೀತು, ನೇರವಾಗಿ ಈಗ ರೈಲ್ವೆಗೆ ನೀವು ಕೈ ಹಚ್ಚಿರಿ.
ಕ್ಲಿಯರ್ ಕಟ್ ಆಗಿ ಇದ್ರೊಳಗ ಜೋಶಿ ಅವರ ಪ್ರಮುಖ ಪಾತ್ರನ ವಹಿಸಾಕತ್ತಾರ.
ಯಾಕೆ ಸಾರ್ವಜನಿಕರು ಕೇಳಿ ಇದನ್ನ ಏನ್ ಮಾಡ್ಬೇಕು ಅಂತ ಕೇಳಿ, ಸಾರ್ವಜನಿಕರ ಆಸ್ತಿ ರೈಲ್ವೆ ಇಲಾಖೆ ಅಂದ್ರೆ ಅದು ಸ್ವಂತದ್ದಲ್ಲ.
ಇದ್ರ ಹಿಂಗೆ ಮಾಡಾಕತ್ರ ನೀವು ಜನರು ನಿಮ್ಗೆ ಮುಂದಿನ ದಿನಮಾನದಾಗ ತಕ್ಕ ಪಾಠ ಕಲಿಸ್ತಾರ.
ಜನರಿಗೆ ಒಳ್ಳೇದಾಗುವಂಥ ಕೆಲಸ ಮಾಡ್ರಿ ಅಂತಂದ್ರೆ ಇವರು ಬರೀ ಹಿಂದುತ್ವ.
ನರೇಂದ್ರ ಮೋದಿಯವರ ಬಲಗೈ ಇರ್ತಕ್ಕಂಥ ವ್ಯಕ್ತಿನೇ ನೇರವಾಗಿ ಮಾಡ್ತಾ ಇರೋದು ಬಹಳ ಬೇಜಾರದ, ನೋವಿನ, ಸಂಶಯ ಆಡುವ ವಿಚಾರವಾಗಿದೆ ಅಂತೇಳಿ ನಾವು ಇದನ್ನು ಖಂಡಿಸಬೇಕಾಗಿದೆ.
ಕೇಂದ್ರ ಸರ್ಕಾರ Hubballi ಯ ಏನು ರೈಲ್ವೆ ಇಲಾಖೆಗೆ ಸಂಬಂಧಿಸಿದಂತ MTS ಕಾಲೋನಿಯ 13 ಎಕರೆಯ ಒಂದು ಜಾಗವನ್ನು ಖಾಸಗಿ ಕಂಪನಿಗೆ ಏನು ಪರಭಾರೆ ಮಾಡಲು ಹೊರಟಿದೆ. ಆ ಒಂದು ಜಾಗದಲ್ಲಿ ನಾನಿದ್ದೇನೆ. ಕೇಂದ್ರ ಸರ್ಕಾರದ ಈ ನಡೆಯಿಂದ ಏನು Hubballi ಧಾರವಾಡ ಮಹಾನಗರ ಪಾಲಿಕೆಯ ಏನು ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಬೀದಿಗಿಳಿದು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅವರ ಹೋರಾಟದ ಕಿಚ್ಚು ಯಾವ ರೀತಿ ಇದೆ ಅನ್ನೋದನ್ನ ಅವರ ಬಾಯಲ್ಲಿ ಕೇಳೋಣ ಬನ್ನಿ.
ಚುನಾವಣೆ ಸಮೀಪ ಬರುವ ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಸರ್ಕಾರದ ಆಸ್ತಿಗಳನ್ನ ವ್ಯಾಪಾರ ಮಾಡಿ ಮಾರಾಟ ಮಾಡಿ ಆ ದುಡ್ಡಿನಿಂದ ಚುನಾವಣೆ ಮಾಡಲು ಹೊರಟಿದ್ದಾರೆ. ಒಂದ್ ಕಡೆ ನರೇಂದ್ರ ಮೋದಿಯವರು ಮನ್ ಕಿ ಬಾತಲ್ಲಿ ನಾವು ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ ಅಂತ ಹೇಳ್ತಾರೆ, ಒಂದ್ ಕಡೆ ನಾ ಕಾವುಂಗ ನಾ ಖಾನೆ ದೂಂಗ ಅಂತಾರೆ. ಆದರೆ ವಾಸ್ತವವಾಗಿ ಇಡೀ ದೇಶವನ್ನು ಮಾರಾಟ ಮಾಡುವಂಥ ಪರಿಸ್ಥಿತಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಮುಂದಾಗಿದೆ.
ಸರ್ಕಾರ ಒಂದು ಪರಭಾರೆ ಬಂಡವಾಳಶಾಹಿಗಳಿಗೆ ಕೊಡುವ ಮುಖಾಂತರ 13 ಎಕರೆ ಸುಮಾರು ನೂರಾರು ಕೋಟಿ ಎಡವಲದಲ್ಲಿ ಅದನ್ನ 99 ವರ್ಷ ಲೀಸ್ ಕೊಡುವ ಮುಖಾಂತರ ಬಂಡವಾಳಶಾಹಿಗಳ ಬೆನ್ನೆಲುಬಾಗಿ ನಿಲ್ತಾ ಇದೆ ಕೇಂದ್ರ ಸರ್ಕಾರ ಅಂತೇಳಿ ಬಹಳ ಖಂಡನೀಯವಾಗಿ ಬಹಳ ಬೇಜಾರವಾಗಿ ನಾವು ಇದನ್ನು ಹೇಳಬೇಕಾಗಿದೆ. ನರೇಂದ್ರ ಮೋದಿಯವರ ಬಲಗೈ ಇರ್ತಕ್ಕಂಥ ವ್ಯಕ್ತಿನೇ ನೇರವಾಗಿ ಮಾಡ್ತಾ ಇರೋದು ಬಹಳ ಬೇಜಾರದ, ನೋವಿನ, ಸಂಶಯ ಆಡುವ ವಿಚಾರವಾಗಿದೆ ಅಂತೇಳಿ ನಾವು ಇದನ್ನು ಖಂಡಿಸಬೇಕಾಗಿದೆ. BSL ಇರ್ತಕ್ಕಂಥ ಆಸ್ತಿಗಳನ್ನ ಮಾರಿ ಹೋದ್ರು, LIC ಇರ್ತಕ್ಕಂಥ ಆಸ್ತಿಗಳನ್ನ ಮಾರ್ಕೊಂಡು ಹೋದ್ರು, ಮತ್ತು ರೈಲ್ವೆಲಿ ಇರ್ತಕ್ಕಂಥ ಆಸ್ತಿಯನ್ನ ಮತ್ತು ಪ್ಲಾಟ್ಫಾರ್ಮ್ಗಳನ್ನು ಕೂಡ ಪರಬಾರಿಗೆ ಟೆಂಡರ್ ಕೊಡುವ ಮುಖಾಂತರ ಮಾರುವಂಥದ್ದು ಹಂತದಲ್ಲಿದೆ. ಏರ್ಪೋರ್ಟ್ ಕೂಡ ನಾವು ಮಾರುವಂಥದ್ದು ಹಂತದಲ್ಲಿದೆ. ಮಂಗಳೂರು ಏರ್ಪೋರ್ಟ್ ಕೂಡ ಮಾರಿದ್ದಾರೆ.
ಜನರಿಗೆ ಒಳ್ಳೇದಾಗುವಂಥ ಕೆಲಸ ಮಾಡ್ರಿ ಅಂತಂದ್ರೆ ಇವರು ಬರೀ ಹಿಂದುತ್ವ ಇನ್ನೊಂದು ಹೇಳ್ಕೋತ ಇವ್ರು ಓಟನ್ನು ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಇವತ್ತು ಜನರಿಗೆ ಏನೂ ಮಾಡ್ತಿಲ್ಲ. ಇವತ್ತು ಎಲ್ಲಾನು ನೋಡ್ರಿ ನೀವು, ಎಲ್ಲ ಜನ ವಿರೋಧಿ ಕಾನೂನು ಬರ್ತಿದಾವೆ, ಇವರು ಯಾವುದು ಜನಪರ ಅಂತ ಇಲ್ಲ.
ದೇಶವನ್ನು ಉಳಿಸ್ಬೇಕಂದ್ರೆ ನೀವು ಇಂಥವೆಲ್ಲ ಬಿಡಬೇಕಾಗ್ತೈತಿ. ಇಲ್ಲಾಂದ್ರೆ ಇವತ್ತು ಇದು ಮಾರಾಕತ್ತೀರಿ, ನಾಳೆ ದೇಶ ಮಾರುವಂಥ ಪರಿಸ್ಥಿತಿನೂ ಬರ್ತೈತಿ.
ಗೋರ್ಮೆಂಟಿಗೆ ಹೊಲ ಸಿಗ್ತಾ ಇಲ್ಲ ಅಂತಾದ್ರಾಗ ಇದ್ದ ಹೊಲ ಮಾರೋದು ಬಹಳ ಅನ್ಯಾಯ ಆಕತಿ. ಮತ್ತು ಜನರು ಇದ್ರ ಹಿಂಗೆ ಮಾಡಾಕತ್ರ ನೀವು ಜನರು ನಿಮ್ಗೆ ಮುಂದಿನ ದಿನಮಾನದಾಗ ತಕ್ಕ ಪಾಠ ಕಲಿಸ್ತಾರ.
ಯಾಕೆ ಸಾರ್ವಜನಿಕರು ಕೇಳಿ ಇದನ್ನ ಏನ್ ಮಾಡ್ಬೇಕು ಅಂತ ಕೇಳಿ. ಸಾರ್ವಜನಿಕರ ಆಸ್ತಿ ರೈಲ್ವೆ ಇಲಾಖೆ ಅಂದ್ರೆ ಅದು ಸ್ವಂತದ್ದಲ್ಲ, ಸಾರ್ವಜನಿಕರ ಆಸ್ತಿ. ಸಾರ್ವಜನಿಕರು ಕೇಳಿ ಇದನ್ನ ನಾವು ಏನ್ ಮಾಡ್ಬೇಕು ಅಂತೇಳಿ. ಸುಮ್ಮನೆ ಅದನ್ನ ಆಕ್ಷನ್ ಮಾಡಿ ಯಾರಿಗಾರ ಕೊಡೋದಾದ್ರೆ ನಾವು ಇದು ಕೇಳೋದಿಲ್ಲ. ಇದ್ರ ಹಿಂದೆ ನೇರವಾಗಿ ನಮ್ಮ ಕೇಂದ್ರ ಸಚಿವರಾದಂಥ ಮತ್ತು ಈ ಭಾಗದ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರ ಕೈವಾಡ ಇದೆ ಅಂತೇಳಿ ಪ್ರತಿಯೊಬ್ಬರು ಮಾತಾಡಕತ್ತಾರ, ನಾ ಮಾತಾಡೋದಲ್ಲ.
BJP ನಾಯಕರಿಗೆ ಬಹುಶಃ ಇನ್ನೂ ಹೊಟ್ಟೆ ತುಂಬಲಿಕ್ಕೆ ಕಾಣತೈತಿ. ಹೋದ ಸರ್ಕಾರದಲ್ಲಿ 40% ತಾವು ಭ್ರಷ್ಟಾಚಾರ ಮಾಡಿ ಇಡೀ ರಾಜ್ಯವನ್ನ ಲೂಟಿ ಮಾಡಿದಂಥ BJPಗರು ಕೇಂದ್ರದಲ್ಲಿ ಲೂಟಿ ಮಾಡ್ರಿ, ಇನ್ನ ನಿಮ್ಮ ಹೊಟ್ಟೆ ತುಂಬಿಲ್ಲ. ರೈಲ್ವೆ ಜಾಗ ಸಾರ್ವಜನಿಕರು ದೈವದ ಆಸ್ತಿನ ತಾವು ಪರಭೆ ಮಾಡತ್ರಿ. ಇಲ್ಲಿ ಸುಸಜ್ಜಿತ ಉದ್ಯಾನವನ, ಸುವ್ಯವಸ್ಥಿತವಾದಂಥ ಒಂದು ಕ್ರೀಡಾಂಗಣ ಮಾಡೋದು ಬಿಟ್ಟು ನಿಮ್ಮ ಹೊಟ್ಟೆ ತುಂಬಿಸಾಕ ಭ್ರಷ್ಟಾಚಾರದಲ್ಲಿ ಮುಳುಗಿರಿ. ಕಿಂಚಿತ್ತು ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಇದ್ರ BJPಯವರು ತತ್ಕ್ಷಣ ಆ ಪಾರೆ ಬರುವಂತ ಹೊನ್ನಾರನ್ನ ಬಿಡಬೇಕು. ಇವತ್ತು ಸಾರ್ವಜನಿಕರಿಗೆ ಎಲ್ಲ ಗೊತ್ತಾಕೈತಿ. ನೀವು ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ ತಿಳ್ಕೊಬೇಡ್ರಿ. ನಿಮಗೆ ರಿಯಲ್ ಎಸ್ಟೇಟ್ ದಂಧೆ ದಯಮಾಡಿ ಬಿಡ್ರಿ.
ಇವತ್ತು ಕರ್ನಾಟಕ ಬ್ಯಾಂಕ್ ಮುಗೀತು, LIC ಮುಗೀತು, ನೇರವಾಗಿ ಈಗ ರೈಲ್ವೆಗೆ ನೀವು ಕೈ ಹಚ್ಚಿರಿ. ನೋಡ್ರಿ, 83 ಕೋಟಿ ರೂಪಾಯಿಗೆ ಇದನ್ನ ಹರಾಜಿಗೆ ಹಾಕಿರಂತಂದ್ರ ರೈಲ್ವೆಗೆ 83 ಕೋಟಿ ರೂಪಾಯಿ ಕಡಿಮೆ ಬಿದ್ದೈತ? ಈ ಆಸ್ತಿನ ನೀವೇ ಡೆವಲಪ್ ಮಾಡಿದ್ರೆ ಬಹುಶಃ ಸಾವಿರಾರು ಕೋಟಿ, ಕನಿಷ್ಠ 1200 ಕೋಟಿ ರೂಪಾಯಿ ನಿಮ್ಗೆ 100 ವರ್ಷದೊಳಗೆ ರೈಲ್ವೆಗೆ ಲಾಭ ಆಗ್ತೈತಿ. ಅದನ್ನ ಕೇವಲ 83 ಕೋಟಿಗೆ ಹರಾಜು ಹಾಕ್ತೀರಂದ್ರೆ ಇದು ಮೇಲ್ನೋಟಕ್ಕೆ ಒಂದು ಭಾಳ ದೊಡ್ಡದಾದ ಒಂದು ಅಕ್ರಮ ಅವ್ಯವಹಾರ ನಡೆದಿದೆ. ಭಾರತೀಯ ಜನತಾ ಪಾರ್ಟಿ ಚುನಾವಣೆಗೋಸ್ಕರ ಈ ವ್ಯವಹಾರನ ಮಾಡಿ ಅಕ್ರಮ ದುಡ್ಡಿನಿಂದ ಚುನಾವಣೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಕೂಡಲೇ ಇದನ್ನ ತಡೆ ಹಿಡಿಬೇಕು.
ಓಪನ್ ಆಗಿ ಎಲ್ಲಾರ್ಗೂ ಕಾಣುವಂತದ್ದು, ಇಂಥ ಪ್ರೈಮ್ ಲೊಕೇಶನ್ ಆಗಿರುವಂತ ಈ ಜಾಗವನ್ನ ಎಕ್ದಮ್ ಅತ್ಯಂತ ಕಡಿಮೆ ಬೆಲೆಗೆ ಮಾರಾತಿರೋದ್ರ ಹಿಂದ ಒಂದು ಯಾವ್ದೋ ಒಂದು ಸಂಶಯಾಸ್ಪದವಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಇದ್ರ ಕೂಡಲೇ ಈ ಮಾರಾಟನ ತಡೆ ಹಿಡಿದು ಇದನ್ನ ಜನರಿಗೋಸ್ಕರ ಮೊದ್ಲು ಇದನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ವಾಪಸ್ ಕೊಡ್ಬೇಕು, ರೈಲ್ವೆ ಕೊಡ್ಬೇಕು. ಕೊಟ್ಟು ಅದರಿಂದ ಒಂದು ಒಳ್ಳೆಯ ಪ್ರಾಜೆಕ್ಟ್ ಅನ್ನು ಮಾಡಿದ್ರೆ ಸಾವಿರಾರು ಕೋಟಿ.
ಆ ಜಾಗವನ್ನು ಕಮರ್ಷಿಯಲಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಅವ್ರಿಗೆ ಹ್ಯಾಂಡ್ ಓವರ್ ಆಗಿದೆ. ಅದು ಅವರು ಅದನ್ನು ಕಮರ್ಷಿಯಲಿ ಡೆವಲಪ್ ಮಾಡಲಿಕ್ಕೆ ಓಪನ್ ಟೆಂಡರ್ಸ್ ಕರೆದಿದ್ದಾರೆ. ಮಿನಿಮಮ್ ರಿಸರ್ವ್ ಪ್ರೈಸ್ ಅಂತ ಹೇಳ್ಬಿಟ್ಟು ಅವರು ಇಟ್ಟಿದ್ದಾರೆ. ಅದಕ್ಕೆ ಮಿನಿಮಮ್ ರಿಸರ್ವ್ ಪ್ರೈಸ್ ಅಂದರೆ ಇನ್ನೂ ಇದು ಈ ಏನು ಪ್ರಕ್ರಿಯೆ ಇದೆ ಪೂರ್ಣಗೊಂಡಿಲ್ಲ, ಇದು ಇನ್ನೂ ನಡೀತಾ ಇದೆ. ಅದಾದಮೇಲೆ ಏನಂದರೆ ಮಿನಿಮಮ್ ರಿಸರ್ವ್ ಪ್ರೈಸ್ ಅಂತ ಅವ್ರು ಕರೀತಾ ಇದ್ದಾರೆ. ಅದಕ್ಕೆ ಎಷ್ಟು 83 ಕ್ರೋರ್ಸ್ ಅಂತ ಏನು ಹೇಳಿದ್ದಾರೆ ಬೇಸ್ಡ್ ಆನ್ ಆ್ಯಂಡ್ 5 ಸತಿ ನಾವು ಇದನ್ನು ಬಿಡ್ಡಿಂಗ್ ಕರೆದಿದ್ವಿ, 5 ಸತಿ ಫೇಲ್ಯೂರ್ ಆಗಿದೆ. ಇದು 6ನೇ ಸತಿ ಇವಾಗ ಕರೀತಾ ಇರೋದು. ಸೊ ಈ ಲೆಕ್ಕದಲ್ಲಿ ನೋಡಿದ್ರೆ ರಿಪೋರ್ಟಿಂಗ್ ಏನಿದೆ ಸ್ವಲ್ಪ ಕರೆಕ್ಟಾಗಿಲ್ಲ. ರಿಪೋರ್ಟ್ನ ಇನ್ನೂ ಸ್ವಲ್ಪ ಅನಲೈಸ್ ಮಾಡಿ ಅವ್ರು ಬರೆದಿದ್ರೆ ಚೆನ್ನಾಗಿತ್ತಿರೋದು. ಸೊ ಅದರಲ್ಲಿ ನಾವು ಯಾವುದನ್ನು ಮುಚ್ಚು ಮರೆ ಅಂತ ಏನಿರೋದಿಲ್ಲ. ಸೊ ನೀವೇನಂದರೆ ಇದನ್ನು ಹೆಚ್ಚಿನ ಇದರಲ್ಲಿ RLDA ಇದನ್ನು ಸ್ಪೋಕ್ಸ್ ಪರ್ಸನ್ ಒಬ್ಬರು ರಾಮ್ ಮನೋಹರ್ ರೆಡ್ಡಿ ಅಂತ ಇದ್ದಾರೆ. ಹೆಚ್ಚಿನ ಅವ್ರನ್ನ ಸತ್ಯಾಸತ್ಯತೆಗೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಮೋರ್ ಇನ್ಫಾರ್ಮೇಷನ್ ಪಡಿಬೋದು. ರೈಲ್ವೆ ನಿಲುವು ಏನಂದ್ರೆ ಹೆಂಗಿರುತ್ತೆ ಅಂದರೆ, ನಾವು ಇದ್ರದ್ದು ಓನರ್ಶಿಪ್ಪನ್ನು ನಾವು ಅವ್ರಿಗೆ ಕೊಟ್ಟಿರೋದ್ರಿಂದ ನಮ್ಮ ಹತ್ರ ಇದ್ರದ್ದು ಹೋಲ್ಡ್ ಇರೋದಿಲ್ಲ. Only thing we can contact and we can communicate to RLDA officers.
Cameraman Nitish ಜೊತೆ ಹಜರತ್ ನದಾಫ್, VarthaBharati, Hubballi.